ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ತಮಗೆ ಗೊತ್ತಿರೋ ಹಾಗೆ ಇದು ಮೊದಲನೇ ಬಾರಿಗೆ ಹಿಂದುಳಿದ ಸಮಾಜದಿಂದ ಇವತ್ತು ಅವರು ಪ್ರತಿನಿಧಿಸಿದ್ರು ಇವತ್ತು ನಮ್ಮ ಚುನಾವಣೆಯಲ್ಲಿ. ಮೈಸೂರು, ಚಾಮರಾಜನಗರ ಎರಡೂ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ಬ್ಯಾಂಕ್ನಲ್ಲಿ, ಸಹಕಾರ ಇಲಾಖೆಯಲ್ಲಿ ಇವತ್ತು ಅವರು ಸ್ಪರ್ಧೆಯನ್ನು ಮಾಡಿ ಇವತ್ತು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾಕೆಂದರೆ ಈ ಒಂದು ಸಂಭ್ರಮವನ್ನು ನಾವು ಎರಡು ತಿಂಗಳ ಹಿಂದೆಯೇ ನಾವು ಆಚರಣೆ ಮಾಡಬೇಕಿತ್ತು. ಕೆಲವು ಕಾರಣಾಂತರದಿಂದ ತಮಗೆ ಗೊತ್ತಿರೋ ಹಾಗೆ ಇದು ತಡೆ ಆಯಿತು. ಆದರೂ ಕೂಡ ಸತ್ಯಕ್ಕೆ ಜಯ ಇದೆ. ನಾವು ಧರ್ಮದ ಹಾದಿಯಲ್ಲಿ ಹೋದರೆ ಆ ಧರ್ಮ ನಮ್ಮನ್ನ ಕೈ ಬಿಡಲ್ಲ, ಅದು ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು ಇವತ್ತನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ನಮ್ಮ ಶಾಸಕರು ಇವತ್ತು ಸಾರ್ವಜನಿಕ ಬದುಕಿನಲ್ಲಿ ಸಾಕಷ್ಟು ಜನಸೇವೆಗಳನ್ನು ಮಾಡಿದರು. ಅದೇ ರೀತಿ ಈ ಒಂದು ಸಹಕಾರ ಕ್ಷೇತ್ರದಲ್ಲೂ ಕೂಡ ಜನಗಳಿಗೆ ಒಂದು ಸಾಲ ಸೌಲಭ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ ನನಗೆ. ನಿಮಗೆ ಗೊತ್ತಿದೆ, ನಾವು ಈ ಸಮಯದಲ್ಲಿ ಅದನ್ನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಈಗ ಸಾಕಷ್ಟು ನಮಗೂ ಕೂಡ ಬೇಜಾರಾಗಿತ್ತು. ಆದರೂ ಕೂಡ ಒಂದು ಎಚ್ಚರಿಕೆಯನ್ನು ಅವ್ರು ನೀಡಿದ್ರು. ಏನು ನೀವು ಕೇಳಿದ್ರಿ ಆ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ಆಲ್ರೆಡಿ ನಮ್ಮ ಶಾಸಕರು ಕೂಡ ಎಲ್ಲರನ್ನೂ ಕೂಡ ನಂಬ್ತಾ ಇದ್ರು. ಅವರು ಯಾವುದೇ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಇಟ್ಕೊಂಡು ಇವತ್ತಿನವರೆಗೂ ರಾಜಕಾರಣವನ್ನು ಅವರು ಮಾಡಿಲ್ಲ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಕಡೆನೂ ಅವರು ಜನಗಳ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ರಾಜಕಾರಣವನ್ನು ಎಲ್ಲೂ ಕೂಡ ಅವರು ಮಾಡಿಲ್ಲ. ಹಾಗಾಗಿ ಅವರ ಒಂದು ಕೆಲಸ ಕಾರ್ಯಕ್ಕೆ ಆ ಭಗವಂತ ನಮಗೆ ಇವತ್ತು ಅವ್ರಿಗೆ ವಿಜಯವನ್ನು ಕೊಟ್ಟಿದ್ದಾರೆ. ಆಮೇಲೆ ಸಹಕಾರ ಕ್ಷೇತ್ರದಲ್ಲಿ ಅವರು ಮೊದಲನೇ ಬಾರಿಗೆ ಪಾದಾರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ ವಿಚಾರ. ಹಿಂದುಳಿದ ವರ್ಗಗಳ ಒಂದು ಅವರ ಒಂದು ಧ್ವನಿಯಾಗಿ ಇವತ್ತು ಪಾದಾರ್ಪಣೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ನಾನು ಈ ಸಮಯದಲ್ಲಿ. ಖಂಡಿತ ತ್ಯಾಗಕ್ಕೆ ಪ್ರತಿಫಲ ಸಿಕ್ತು. ಇವತ್ತು ಖುಷಿ ಆಯಿತು. ಅವತ್ತು ಭಾಳ ನೋವಾಗಿತ್ತು ನನಗೆ. ಈ ರೀತಿಯ ಒಂದು ಫಲಿತಾಂಶದಿಂದ ನಮ್ಮ ಇಡೀ ಕುಟುಂಬ ಆಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಬೇಸರ ಮಾಡ್ಕೊಂಡಿದ್ರು. ಸಾಹೇಬ್ರು ಯಾರಿಗೂ ಅನ್ಯಾಯ ಮಾಡಿರಲಿಲ್ಲ, ಒಳ್ಳೇದಾಗಬೇಕಿತ್ತು, ಇಂಥವ್ರಿಗೆ ನಂಬಿಕೆ ದ್ರೋಹ ಮಾಡಬಾರ್ದಿತ್ತು ಅಂತ ಅವರು ಕೂಡ ಹೇಳ್ತಾ ಇದ್ರು. ಆದರೂ ಕೂಡ ತುಂಬ ಖುಷಿ ಆಯಿತು. ಇವತ್ತು ಏನು ಹೈಕೋರ್ಟಲ್ಲಿ ನಮಗೆ ನಮ್ಮ ಪರವಾಗಿ ಇವತ್ತು ಒಂದು ಫಲಿತಾಂಶ ಬಂದಿದೆ. ನಾವು ದಶರಥ ಅಣ್ಣ ಅವ್ರನ್ನೂ ಕೂಡ ಇವತ್ತು ಸನ್ಮಾನ ಮಾಡಿದ್ವಿ ಆತ್ಮೀಯವಾಗಿ. ಸಾಹೇಬರು ಕೂಡ ಸನ್ಮಾನ ಮಾಡಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ವಿ. ಇವರಂತೆಯೇ ಇನ್ನೂ ನಾವು ನಂಬಿದಂಥವ್ರು ಕೂಡ ಮಾಡಿದರೆ ಖಂಡಿತ ಅವ್ರ ಮನೆ ಬಾಗಿಲು ಹೋಗಿ ನಾವು ಸಿಹಿಯನ್ನು ತಿನ್ನಿಸಿ ಇವತ್ತು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ವಿ. ಅವತ್ತಿನ ದಿನ ನಡಿಬೇಕಾದಂಥ ಒಂದು ಸಂಭ್ರಮ ಇವತ್ತು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ದಶರಥ ಅಣ್ಣ ಅವ್ರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಸಹಕಾರ ಇಲಾಖೆಯಲ್ಲಿ ನಮ್ಮ ಶಾಸಕರು ಹೇಗೆ ಎಲ್ಲ ಜನಪರ ಕೆಲಸಗಳನ್ನು ಕ್ಷೇತ್ರದಲ್ಲಿ ಮಾಡ್ತಾ ಇದ್ರು, ಅದೇ ರೀತಿ ಇಲ್ಲೂ ಕೂಡ ಒಬ್ಬ ಸೇವಕನಾಗಿ, ಜನಸೇವಕನಾಗಿ ಇವತ್ತು ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ಅವ್ರ ಪರವಾಗಿ ಒಂದು ವಿಶಸ್ಸನ್ನು ತಿಳಿಸ್ತಾ ಭರವಸೆಯನ್ನು ಕೂಡ ನಾನು ಕೊಡ್ತಾ ಇದ್ದೇನೆ.